ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಡಾ ಎಚ್ ಸಿ ಮಹದೇವಪ್ಪರವರು 30ನೇ ಸಂಗೀತ ಸಮ್ಮೇಳನ ಉದ್ಘಾಟನೆ ಮಾಡಿದ್ದಾರೆ. ಸಮಾಜ ಕಲ್ಯಾಣ ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾ ಎಚ್ ಸಿ ಮಹದೇವಪ್ಪ ಅವರು ಜೆಎಸ್ಎಸ್ ಸಂಗೀತ ಸಭಾ ಟ್ರಸ್ಟ್ ವತಿಯಿಂದ ಶಿವರಾತ್ರಿ ರಾಜೇಂದ್ರ ಸ್ವಾಮೀಜಿ ಅವರ ಸ್ಮರಣಾರ್ಥ ಇಂದು ಜೆಎಸ್ಎಸ್ ಮಹಿಳಾ ಕಾಲೇಜಿನಲ್ಲಿ ಆಯೋಜಿಸಿದ್ದ 30ನೇ ಸಂಗೀತ ಸಮ್ಮೇಳನವನ್ನು ಉದ್ಘಾಟಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಎಸ್ ರಾಮಪ್ರಸಾದ್ ಅವರಿಗೆ ಸಂಗೀತ ಸೇವಾ ನಿಧಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸತ್ತೂರು ಮಠದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿ ಅವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದರು. ವಿದುಷಿ ಡಾಕ್ಟರ್ ಟಿಎಸ್ ಸತ್ಯವತಿ, ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀವತ್ಸ, ಜೆಎಸ್ಎಸ್ ಸಂಸ್ಥೆಯ ಕಾರ್ಯನಿರ್ವಾಹಕ ಅಧಿಕಾರಿ ಬೆಟ್ಟಸೂರುಮಠ ಉಪಸ್ಥಿತರಿದ್ದರು. Bureau report TS Shashikant, Prajapower news, Mysuru.
ವೇದಿಕೆಯ ಕೆಳಗಡೆ ಆಸೀನರಾಗಿರ್ತಕ್ಕಂಥ ಸಂಗೀತದ ಎಲ್ಲ ದಿಗ್ಗಜರೇ, ಪತ್ರಿಕಾ ಸ್ನೇಹಿತರೆ, ಒಂದು ತಿಂಗಳ ಹಿಂದೆ ನಮ್ಮ ಶ್ರೀಗಳವರು ಆದೇಶ ಮಾಡಿದರು. ಇವತ್ತು 2ನೇ ತಾರೀಕು ಡಿಸೆಂಬರ್ಗೆ ರಾಜೇಂದ್ರ ಸ್ವಾಮೀಜಿಯವರು ಸ್ಥಾಪನೆ ಮಾಡಿದಂಥ ಒಂದು ಸಂಗೀತದ ಉತ್ಸವವನ್ನು ಮಾಡ್ತಾ ಇದ್ದೇವೆ, ನೀವು ಬರಬೇಕು ಅಂತ ಹೇಳಿ ನನಗೆ ಸೂಚನೆಯನ್ನು ಕೊಟ್ಟಿದ್ರು ಒಂದು ತಿಂಗಳ ಹಿಂದೆ. ನನಗೆ ಸುಮಾರು ಇವತ್ತು ಮೀಟಿಂಗ್ ಇತ್ತು. ನೋಡಲ್ ಏಜೆನ್ಸಿ ಅಂದರೆ ಸುಮಾರು 42,000 ಕೋಟಿ ರೂಪಾಯಿಗಳನ್ನು 37 ಇಲಾಖೆಗಳಿಗೆ ಹಂಚಿ ಅದರ ಅಭಿವೃದ್ಧಿಯ ಪರಿಶೀಲನೆ ಮಾಡೋದು ಇವತ್ತು ರಾತ್ರಿ 10 ಗಂಟೆ ತನಕ ನಡೀಬೇಕಾಗಿತ್ತು. ನಾನು ಒಂದು ತಿಂಗಳ ಮೊದಲೇ ನನಗೆ ಹೇಳಿ ಬರಲಿಲ್ಲ ಅಂದರೆ ಈಗಲೇ ರಾಜಕಾರಣಿಗಳ ಕಂಡ್ರೆ ಸ್ವಲ್ಪ ಅಪನಂಬಿಕೆ ಶುರುವಾಗಿದೆ. ನನ್ನ ಮೇಲೆ ಸ್ವಲ್ಪ ಅಲ್ಪ ಸ್ವಲ್ಪ ನಂಬಿಕೆ ಇದೆ, ಅದೆಲ್ಲಿ ಹೊರಟೋಗ್ಬಿಡುತ್ತೆ ಅಂದ್ಬಿಟ್ಟು ನಮ್ಮ ಸೆಕ್ರೆಟರಿಗೆ ಹೇಳ್ಬಿಟ್ಟು ನಾನು 2 ಗಂಟೆ ಮೇಲೆ 3 ಗಂಟೆ ಮೇಲೆ ನಾನು ದೌಡಾಯಿಸಿ ಬರಬೇಕಾಗಿತ್ತು. ಅದಕ್ಕೆ ಬಂದಾಗ ನಮ್ಮ ಭಾಷಣಕಾರರ ಮಾತನ್ನು ಕೇಳಿದಾಗ ನನಗೆ ಸಂಗೀತದ ಬಗ್ಗೆ ಇಂಥ ಪ್ರಬುದ್ಧವಾದಂಥ ಮಾತುಗಳನ್ನು ಮಿಸ್ ಆಗಿಬಿಡ್ತೈತಲ್ಲ ಅಂತ ಅನ್ನಿಸ್ತಾ ಇದೆ. ಸಂಗೀತ ಒಂದು ಮನಸ್ಸಿಗೆ ಶಾಂತಿಯನ್ನು ನೀಡುವಂಥ ಒಂದು ಮಹಾನ್ ಕಲೆ. ಜೊತೆಗೆ ಒತ್ತಡವನ್ನು ನಿವಾರಿಸಿ ಆಧ್ಯಾತ್ಮಿಕ ಕಡೆಗೆ ಒಲವನ್ನು ಬೆಳೆಸಿ ಜನರನ್ನು ಒಗ್ಗೂಡಿಸಿ ನಾವು ನಮ್ಮ ಗೋತ್ರ ಅವ್ರ ಗೋತ್ರ ಎಲ್ಲನೂ ಮೀರಿ ನಾವು ಮನುಷ್ಯ ಗೋತ್ರ ಅಂತ ಹೇಳೋ ಸಂದೇಶ ಕಳಿಸುವಂಥ ಒಂದು ಮಹಾನ್ ಸಾಧನ.
ದೇಶದ ಮಹಾನ್ ಇಬ್ಬರು ಮಹಾನ್ ವ್ಯಕ್ತಿಗಳು, ಒಂದು ಗಾಂಧೀಜಿಯವರು, ಇನ್ನೊಬ್ಬರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಗಾಂಧೀಜಿಯವರು ಭಜನೆ ಮೂಲಕ ಜನರಿಗೆ ಭಾರತೀಯರಾದ ನಾವೆಲ್ಲ ಒಂದೇ, ಎಲ್ಲ ಧರ್ಮನೂ ಒಂದೇ ಅಂತೇಳಿ ಸಂಗೀತದ ಮೂಲಕ ಸಂದೇಶವನ್ನು ಕಳಿಸ್ತಾ ಇದ್ರು. ಈಶ್ವರ ಅಲ್ಲ ತೇರೇ ನಾಮ್ ಸಬಕೋ ಸನ್ಮತಿ ದೇ ಭಗವಾನ್. ಸಂಗೀತ ಹೇಗೆ ಮಾತಲ್ಲಿ ಹೇಳೋಕ್ಕಾಗದೇ ಇರೋದನ್ನು, ಭಾಷಣದಲ್ಲಿ ಮಾತಾಡೋಕ್ಕಾಗದೇ ಇರೋದನ್ನು ಜನರಿಗೆ ಸೈಲೆಂಟಾಗಿ ಏನು ಸಂದೇಶ ಹೇಳಬೇಕು ಅದನ್ನು ಯಾವ ರೀತಿ ಹೇಳ್ತಾ ಇದ್ದಾರೆ ಅನ್ನೋದನ್ನು ನೋಡ್ಬೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬ್ರಿಟಿಷರ ಜೊತೆಗೆ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಚರ್ಚೆ ಮಾಡಿ ಎಲ್ಲ ವಯಸ್ಕರಿಗೆ ಮತದಾನ ಕೊಡಬೇಕು, ನೀವು ಬ್ರಿಟಿಷರು ಆಡಳಿತ ಕೊನೆ ಮಾಡಿ ಹೋಗುವಾಗ ಆಡಳಿತ ಕೊಡ್ತಾಯಿದ್ದೀರಿ, ನೀವು ಯಾರ ಕೈ ಕೊಡ್ತಾಯಿದ್ದೀರಿ, ಹೇಗೆ ಆಡಳಿತ ಮಾಡ್ತಾರೆ, ಹೇಗೆ ದೇಶ ಕಟ್ಟಬೇಕು ಅಂತ ಹೇಳಿದಾಗ ಅವ್ರಿಗೆ ಏನು ಬೇಕು ಅಂತ ಅವ್ರ ಚರ್ಚೆ ನಡೆಯುವಾಗ ಅವ್ರಿಗೆ of the people, by the people, for the people, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರುವ ಆಡಳಿತ ವ್ಯವಸ್ಥೆಯನ್ನು ಕೊಡಿ ಅಂತ ಕೇಳಿ ಒನ್ ವೋಟ್ ಒನ್ ವ್ಯಾಲ್ಯೂ ಅಂತ ಹೇಳಿ ಅಡಲ್ಟ್ ಫ್ರ್ಯಾಂಚೈಸ್ ಕೊಟ್ಟ ಸಂದರ್ಭದಲ್ಲಿ ಅವರು ಪಿಟೀಲು ಬಾರಿಸ್ತಾ ಇರ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ತುಂಬ ಪ್ರೀತಿ ಅವರಿಗೆ. ಆ ಸಂತೋಷದಲ್ಲಿ ಪಿಟೀಲ್ ಬಾರಿಸ್ಕೊಂಡು ಆಚಾರ್ಯ ಕೃಪಲಾನಿ ಅವರು ಭೇಟಿ ಆಗ್ತಾರೆ. ಏನು ಇಷ್ಟೊಂದು ಸಂತೋಷ, ಸಂಗೀತ ಎಷ್ಟು ಸಂತೋಷ ಕೊಡ್ತು ಅವ್ರಿಗೆ ಪಿಟೀಲ್ ಬಾರಿಸಿ. ಆ ಒಂದು ಅಡಲ್ಟ್ ಫ್ರ್ಯಾಂಚೈಸ್ ಗಳಿಸ್ಮೇಲೆ ಸಂತೋಷ ಭರಿತರಾಗಿ ಪಿಟೀಲಿನ ಮುಖಾಂತರ ತಮ್ಮ ಸಂತೋಷವನ್ನು ಅಭಿವ್ಯಕ್ತಗೊಳಿಸಿ ಆಮೇಲೆ ಆಚಾರ್ಯ ಕೃಪಲಾನಿ ಭೇಟಿಯಾದಾಗ ಏನು ಇಷ್ಟೊಂದು ಸಂತೋಷವಾಗಿದ್ರಿ ಅಂದರೆ, ಆಚಾರ್ಯ ಕೃಪಲಾನಿ ಅವರೇ, ನಾನು ಇವತ್ತು ತುಂಬ ಸಂತೋಷ ಪಡ್ತಾ ಇದ್ದೀನಿ. ಯಾಕೆಂದರೆ ಇಲ್ಲಿ ತನಕ ರಾಜ ಅರಮನೆಯಲ್ಲಿ ಹುಟ್ಟುತ್ತಾ ಇದ್ದ, ಇನ್ಮೇಲೆ ಮತಗಟ್ಟೆಯಲ್ಲಿ ಹುಟ್ಟುತ್ತಾನೆ ಅಂತೇಳಿ ಅವರು ತಮ್ಮ ಪಿಟೀಲನ್ನು, ಅವರ ಸಂತೋಷವನ್ನು, ಅವರ ಭಾವನೆಗಳನ್ನು, ಅವರ ಸಂದೇಶವನ್ನು ಪಿಟೀಲು ವಾದನೆ ಮಾಡುವ ಮುಖಾಂತರ ಆಚಾರ್ಯ ಕೃಪಲಾನಿಯವರಿಗೆ ಹೇಳಿದಂಥ ಉದಾಹರಣೆಗಳು ಇದ್ದಾವೆ. ಅಂದರೆ ಹೇಗೆ ಸಂದೇಶವನ್ನು ನಾವು ಹೇಳೋಕ್ಕಾಗದೇ ಇರೋದನ್ನು, ನಾವು ಸಂವಾದ ಮಾಡೋಕ್ಕಾಗಿರೋದನ್ನು ಸಂಗೀತದ ಮೂಲಕನೇ ತಿಳಿಸ್ಲಿಕ್ಕೆ ಸಾಧ್ಯ ಆಗಿದೆ ಅನ್ನೋದನ್ನು ಕಾಣ್ಬೋದು. ಅದರ ಜೊತೆಗೆ ಮೈಸೂರಿನ ಅರಸರು ನಮ್ಮ ಸಾಂಸ್ಕೃತಿಕ ನಗರಕ್ಕೆ ಸಾರ್ಥಕವಾದಂಥ ನಾಮ ಮೈಸೂರು ಅರಸರು.
ಅವರು ದಸರೆ ಮುಖಾಂತರ ಅರಮನೆ ಮುಂಭಾಗದಲ್ಲಿ ನಮ್ಮ ವಸುಂಧರಾ ಮೇಡಮ್ ಅವರಿಂದ ಹಿಡಿದು ಎಲ್ಲರೂ, ನಾನು ಸುಮಾರು 6 ದಸರಾಗಳನ್ನು ನಡೆಸಿದೆ ಇನ್ಚಾರ್ಜ್ ಮಿನಿಸ್ಟ್ರಾಗಿ. ಒಂದಕ್ಕಿಂತ ಒಂದು ಮೀರಿಸುವಂಥ ನೃತ್ಯ, ಕಲೆ, ಸಂಗೀತ, ನಾಟಕ ಇವೆಲ್ಲವನ್ನ ನೋಡಿದ್ವಿ. ಈ ಸಾರಿ ಜನ ಬರಲ್ಲ ಅಂತ ತಿಳ್ಕೊಂಡಿದ್ರು. ಒಂದೊಂದು ಕಾರ್ಯಕ್ರಮಕ್ಕೂ 30,000 40,000 ಸೇರ್ತಿದ್ರು. ನಮ್ಮ ಮಂಜುನಾಥ್ ಅವರು ಕೂಡ, ಅವರ ಮಗ ಮಗಳು ಮಂಜುನಾಥ್ ಅವರು ಅಷ್ಟು ಜನ ಈ ಸಾರಿ ಕಳೆದ ಸಾರಿ ಹೇಳಿದ್ದೆ, ಅವರು ಅಮೆರಿಕ ಹೊರಟೋಗಿದ್ರು. ಸೊ ಹೀಗೆ ಸಂಗೀತ ಅಂತಕ್ಕಂಥದ್ದು ಪ್ರತಿಯೊಬ್ಬ ಮನುಷ್ಯನ ಮನಸ್ಸಿನ ನೆಮ್ಮದಿಯನ್ನು ತರುವಂಥ ಒಂದು ದೊಡ್ಡ ಶಕ್ತಿ. ಇದರ ಮುಖಾಂತರ ಮನುಕುಲದ ಸಂದೇಶವನ್ನು ಸಾರ್ಬೋದು ಮತ್ತು ನೆಮ್ಮದಿಯನ್ನು ಕಾಣ್ಬೋದು. ಮತ್ತು ವೀಣೆ ಇದೆಯಲ್ಲ, ಹಾಡು ಹೇಳ್ತಾರೆ, ವೀಣಾ ನಿನಗೇಕೆ ಈ ಕಂಪನ ಅಂತ. ಆ ಭಾವನೆಗಳನ್ನು ಸಂಗೀತದ ಮುಖಾಂತರನೇ ಮೂಡಿಸೋದ್ರ ಮುಖಾಂತರ ಹೇಳ್ತಾ ಇರ್ತಾರೆ. ಸೊ ಅಂಥ ಒಂದು ಶಕ್ತಿ, ಆಕರ್ಷಕವಾದಂಥ ಶಕ್ತಿ ಇರ್ತಕ್ಕಂಥ ಸಂಗೀತವನ್ನು ರಾಜೇಂದ್ರ ಮಹಾಸ್ವಾಮಿಗಳು ಗುರುತಿಸಿ 30 ವರ್ಷಗಳ ಹಿಂದೆಯೇ ಇಂಥ ಒಂದು ಜನರನ್ನು ಒಗ್ಗೂಡಿಸುವಂಥ, ಜನರ ಮನಸ್ಸನ್ನು ಕೇಂದ್ರೀಕರಿಸುವಂಥ, ಆರೋಗ್ಯದಲ್ಲಿ ಸುಧಾರಣೆ ತರುವಂಥ, ತನ್ನ ದೈಹಿಕ ಸಾಮರ್ಥ್ಯವನ್ನು ಹೆಚ್ಚಿಸುವಂಥ ಮತ್ತು ರೋಗ ರುಜಿನಗಳನ್ನು ನಿಯಂತ್ರಣ ಮಾಡುವಂಥ ಎಲ್ಲ ಸಾಮರ್ಥ್ಯವು ವೈಜ್ಞಾನಿಕವಾಗಿ ನಿಮಗೆ ನರಗಳ ದೌರ್ಬಲ್ಯ ಇದ್ದರೆ ಸಂಗೀತದ ಮುಖಾಂತರ ಟ್ರೀಟ್ಮೆಂಟ್ ಇದೆ. ಸಂಗೀತ ನಮಗೇನು ಗೊತ್ತೇ ಇರೋದಿಲ್ಲ, ಸಂಗೀತದ ಗಂಧ ಗೊತ್ತಿರಲ್ಲ. ಅವ್ರು ವಯಲಿನ್ ಬರ್ಸೆ ಹಿಂಗೆ ತಲೆಯಲ್ಲಿ ಆಡಿಸ್ತೀವಿ, ಇಲ್ಲಾಂದ್ರೆ ಕೈ ಹೀಗೆ ಮಾಡ್ತೀವಿ, ಇನ್ನು ಹಾಡು ಹೇಳ್ತಾರೆ ಹಿಂಗೆ ಹಿಂಗೆ ಹೇಳ್ತಾ ಇರ್ತೀವಿ ನಾವು. ಹೀಗೆ ಯಾವ ರೀತಿ ಇನ್ಫ್ಲೂಯೆನ್ಸ್ ಬರ್ತದೆ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಮೇಲೆ, ಸಿಂಪಥೆಟಿಕ್ ಆ್ಯಂಡ್ ಪ್ಯಾರಾಸಿಂಪಥೆಟಿಕ್ ನರ್ವ್ಗಳ ಮೇಲೆ ಹೇಗೆ ಸ್ಟಿಮ್ಯುಲೇಟ್ ಮಾಡುತ್ತೆ ಅದು. It's a stimulant. ಆ ಸ್ಟಿಮ್ಯುಲೆಂಟ್ ಮುಖಾಂತರ ನಾವೆಲ್ಲರೂ ನಮ್ಮನ್ನು ಮರೆತು ನಾವು ಯಾರು ಏನು ಒಂದು ಬಿಟ್ಟು ನಾವೆಲ್ಲ ಮನುಷ್ಯರು ಅನ್ನೋ ಒಂದು ಸಂದೇಶನ ಈ ಸಂಸ್ಕೃತ ಸಾಹಿತ್ಯ ಸಂಗೀತ ಕಳಿಸ್ತಾ ಇದೆ. ಅಂದರೆ ಇದು ಹೆಚ್ಚು ಇಂದಿನ ದಿನಗಳಲ್ಲಿ ನೀವು ಹರಿದಾಸರು ಇರ್ಬೋದು, ಕನಕದಾಸರಿರ್ಬೋದು, ದಾಸ ಸಾಹಿತ್ಯವೂ ಕೂಡ ಮುಖಾಂತರ ಸಂಗೀತದ ಮೂಲಕನೇ ನಮ್ಮನ್ನೆಲ್ಲ ಒಗ್ಗೂಡಿಸಿ ಸಾಮಾಜಿಕ ಸಂದೇಶಗಳನ್ನು ಕಳಿಸುವಂಥ ಒಂದು ದೊಡ್ಡ ಸಾಧನೆ. ಇದನ್ನು ಬಳಸಿ ನಾವು ವೈವಿಧ್ಯತೆಯ ಭಾರತವನ್ನು, ವೈವಿಧ್ಯಮಯವಾದಂಥ ಭಾರತವನ್ನು, ಬಹುತ್ವದ ಭಾರತವನ್ನು ಒಗ್ಗೂಡಿಸುವ ಕೆಲಸ ಈ ಒಂದು ಸಂಗೀತಕ್ಕೆ ಇದೆ, ಅಗಾಧವಾದ ಶಕ್ತಿ ಅಂತ ನನಗೆ ಅನಿಸ್ತದೆ. ಇದು ಧರ್ಮವನ್ನು, ಜಾತಿಯನ್ನು ಎಲ್ಲೆಯನ್ನ ಮೀರಿದಂಥದ್ದು. ಮೇಡಮ್ ಹೇಳಿದ್ರು, ಒಂದು ಪೋಸ್ಟ್ ಕಾರ್ಡು ಡಬ್ಬಕ್ಕೆ ಹಾಕಿದ್ರೆ ಈ ಊರಿನ ಡಬ್ಬದಿಂದ ಆ ಊರಿನ ಡಬ್ಬ ಅಲ್ಲಿಂದ ಮೇಲೆ ಟಸ ಹೊಡಿತಾ ಇರ್ತಾರೆ. ಆದರೆ ಒಳಗಡೆ ಕಂಟೆಂಟನ್ನು ಯಾರೂ ಮುಟ್ಟಕ್ಕಾಗಲ್ಲ. ಅದು ತೆಗೆದ ಮೇಲೆ ಅಷ್ಟೇ ಪರಿಶುದ್ಧವಾಗಿ ಈಚೆ ಬರೋದು. ಎಷ್ಟೊಂದು ಅದ್ಭುತವಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಮೇಡಮ್ ಅವರು. ಅದಕ್ಕೆ ನಿಮಗೆ ಅಭಿನಂದನೆ ಹೇಳ್ತೀನಿ ಮೇಡಮ್. ಮತ್ತು ಪೂಜ್ಯ ಗುರುಗಳಿಗೆ ಎಂಥ ಕಲ್ಪನಾ ಶಕ್ತಿ ಇತ್ತು, ರಾಜೇಂದ್ರ ಮಾಸ್ಟರ್ಗೆ ಎಂಥ ಕಲ್ಪನಾ ಶಕ್ತಿ ಇತ್ತು. ಆ ಪರಂಪರೆಯನ್ನು ಜಗದ್ಗುರು ಮುಂದುವರಿಸ್ತಾ ಇದ್ದಾರೆ ಅಂದರೆ, ನಾನೆಲ್ಲ ಬರೀ ನಮ್ಮ ವಿದ್ಯಾರ್ಥಿಗಳನ್ನು ನೋಡ್ತಾ ಇದ್ದೀನಿ. ಜನ ಹೋಗೋರು ಬೋರು ಬಂದು ನೋಡ್ಬೇಕು. ಮೈಸೂರು ಅಂದರೆ ಸಂಗೀತ ಪ್ರಿಯರು ಜಾಸ್ತಿ ಇದ್ದಾರೆ, ನಾಟಕ ಪ್ರಿಯರು ಜಾಸ್ತಿ ಇದ್ದಾರೆ, ಡಿಫ್ರೆಂಟ್ ವಲಯಗಳಿದ್ದಾವೆ ಅಭಿರುಚಿಯನ್ನು ಬೆಳೆಸ್ಕೊಂಡಿರೋಂಥವ್ರು. ಅವರೆಲ್ಲ ಬಂದು ಇಂಥ ಒಂದು 5 ದಿನ ನಡೀತಾ ಇದೆ ಇದು. 6th 2ರಿಂದ 6ನೇ ತಾರೀಕು ತನಕ ಇಂಥ ಒಂದು ಗೋಲ್ಡನ್ ಆಪರ್ಚುನಿಟಿನ ಜನರು ಮಿಸ್ ಮಾಡ್ಕೋಬಾರ್ದು. ಎಲ್ಲ ಒತ್ತಡಗಳನ್ನು ಮರೆತು, ಎಲ್ಲ ಜಂಜಾಟವನ್ನು ಮರೆತು ಇಲ್ಲಿ ಬಂದು ಕೂತು ಅವ್ರಿಗೆ ಹಾಡು ಹೇಳಕ್ಕೆ ಬರದೇ ಇದ್ರೂ ಸುಮ್ಮನಾದರೂ ಗೊಣಕೊಂಡು ಮನಸ್ಸಿನ ಟೆನ್ಷನ್ನೆಲ್ಲ ತೆಗೆದಾಕ್ಬೋದು. ರಾಗ ಗೊತ್ತಿಲ್ಲ, ಸ್ವರ ಗೊತ್ತಿಲ್ಲ, ಹೇಗಾದ್ರೂ ಹೋ ಅಂತ ಹೇಳಿ ಅವರು ಅವರ ಟೆನ್ಷನ್ನ ಕಡ್ಬೋದು. Diversion of mental tension. So diversion of or concentrating, ಎಲ್ಲ ಮರೆತುಬಿಟ್ಟು ಮೆಡಿಟೇಷನ್, ಇವೆಲ್ಲಕ್ಕೂ ಪ್ರೇರಣಾ ಶಕ್ತಿ ಸಂಗೀತ ಇದೆ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ, ಪೂಜ್ಯ ಶ್ರೀಗಳು ಇಂಥ ಒಂದು ವಿಷನರಿ ಅವರು, ಏನು ಬೇಕು ಏನಾಗ್ಬೋದು ಅನ್ನೋದು ವಿಷನರಿ. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇವೆಲ್ಲ ನೋಡ್ತಾ ಇರ್ತೀವಿ ನಾವು. ರಾಜಕೀಯ ಸಾರ್ವಜನಿಕ ಜೀವನ ಅಂದರೆ ಜನರಿಗೋಸ್ಕರ ಇರ್ತಕ್ಕಂಥದ್ದು, ಅದೆಲ್ಲ ಬಿಟ್ಬಿಡ್ತೀವಿ, ಬೇಡದೆ ಬೇಡ ಬೇರೆದೆಲ್ಲ ಮಾತಾಡ್ತಾ ಇರ್ತೀವಿ. ಹೀಗಾಗಿಯೇ ನಮ್ಮ ಮೌಲ್ಯ ಮತ್ತು ಸಾಂಸ್ಕೃತಿಕ ಬದುಕು ಹಾಳಾಗ್ತಾ ಇದ್ದಾವೆ. ಧರ್ಮಗಳು ಒಂದಕ್ಕೊಂದು ಯುದ್ಧ ಮಾಡ್ತಾ ಇದ್ದಾವೆ. ಮನುಷ್ಯರು ಪರಸ್ಪರ ಅಪನಂಬಿಕೆಯಿಂದ ಬದುಕುವಂಥ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಭಾರತ ಒಂದು ಮಹಾನ್ ರಾಷ್ಟ್ರ, ಇಲ್ಲಿ ಬುದ್ಧ ಹುಟ್ಟಿದ್ದಾನೆ, ಕರುಣೆ ಇದೆ, ಸಂಯಮ ಇದೆ, ಸೋದರತ್ವ ಇದೆ. ಈ ಎಲ್ಲರ ಸಂರಕ್ಷಣೆ ಸಂಗೀತದ ಮುಖಾಂತರ ನೆರವೇರಲಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ. ಪೂಜ್ಯ ಶ್ರೀಗಳು ಇಂಥ ಒಂದು ಗೋಲ್ಡನ್ ಆಪರ್ಚುನಿಟಿ ನಾನು ಕೊಟ್ಟಿದ್ದಕ್ಕೆ ಪೂಜ್ಯ ಗುರುಗಳಿಗೆ ಗೌರವಪೂರ್ವಕವಾಗಿ ನಮಸ್ಕರಿಸ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.